ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ರೆಗ್ಯುಲರಾಗಿ ವೀಡಿಯೋನೇ ಹಾಕೋಕ್ಕಾಗ್ತಾಯಿಲ್ಲ, ಯಾಕಂದರೆ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗಿದ್ದ ಪೂರ್ತಿ ಟೈಮ್ ಅದಕ್ಕೆ ಕೊಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮ್ಗೆ ಡೈಲಿ ರೀಲ್ಸ್ ಅಪ್ಲೋಡ್ ಮಾಡಬೇಕು, ಮತ್ತು ಸ್ಯಾರಿ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕು, ಡ್ರೆಸ್ ಬಗ್ಗೆ ಆಗಲಿ ಸ್ಯಾರಿ ಬಗ್ಗೆ ಆಗಲಿ. ಅದೆಲ್ಲ ಸ್ವಲ್ಪ ಇನ್ನೂ ನನಗೆ ಸೆಟ್ ಆಗೋದಕ್ಕೆ ಟೈಮ್ ತೊಗೊಳ್ತಾ ಇದೆ. ಇನ್ನೂ ಸ್ವಲ್ಪ ಭಯ ಭಯ ಆಗ್ತಾಯಿದೆ, ಗಾಬರಿಯಲ್ಲೇ ಮಾತಾಡ್ತಾಯಿದ್ದೀನಿ. ಇನ್ನೂ ನನಗೆ ಅದು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಾಯಿಲ್ಲ, ಹಂಗಾಗಿ ಟೈಮೆಲ್ಲ ಅದಕ್ಕೆ ತೊಗೊಳ್ತಾ ಇದೆ. ಯೂಟ್ಯೂಬ್ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ನೆಕ್ಸ್ಟ್ ಅದು ಸ್ವಲ್ಪ ಸೆಟ್ ಆದಮೇಲೆ ನಾನು ರೆಗ್ಯುಲರಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದಾದರೆ ಅಮ್ಮರೂರಿಂದ ಆರ್ಡ್ರ್ ಬಂದಿತ್ತು, ನಾಲ್ಕು ಸ್ಯಾರಿ ಮತ್ತು ರಾಗಿ ಮಾಲ್ಟ್ ಪೌಡ್ರು ಅಲ್ಲಿಗೆ ಕಳಿಸೋದಕ್ಕೆ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ತಮ್ಮ ಊರಿಗೆ ಹೋಗ್ತಾಯಿದ್ದ, ಹಂಗಾಗಿ ಅವನೇ ತೊಗೊಂಡು ಹೋಗ್ತಾನೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅನ್ನೋದು ಸಿಗ್ತಾಯಿದೆ. ರಾಗಿ ಮಾಲ್ಟ್ದಾಗಲಿ ಸ್ಯಾರಿ ಆಗಲಿ ಡ್ರೆಸ್ ಆಗಲೆಲ್ಲ ಚೆನ್ನಾಗಿ ತೊಗೊಳ್ತಾ ಇದ್ದಾರೆ. ಅಂದರೆ ನಾವು ಹಾಕಿದ ತಕ್ಷಣ ಎಲ್ಲ ಖಾಲಿ ಆಗ್ತವೆ ಅಂತ ಹೇಳೋಕ್ಕಾಗಲ್ಲ, ಪರವಾಗಿಲ್ಲ. ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲಿ, ಪರವಾಗಿಲ್ಲ, ಒಂದು ರೇಂಜಲ್ಲಿ ರನ್ ಆಗ್ತಾಯಿದೆ, ಖುಷಿ ಆಗ್ತಾಯಿದೆ ತುಂಬ. ಇದು ಬಂದುಬಿಟ್ಟು ನಮ್ಮ ಮನೆ ಹತ್ರ ಇರೋ ಅಪಾರ್ಟ್ಮೆಂಟ್ನವ್ರದ್ದು ಮನೆಯಲ್ಲೇ ಗಣೇಶನ ಕೂರಿಸಿದ್ರು. ಪಾಪ ಮೊನ್ನೆನೇ ಹೇಳಿದರು, ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಬಂದಿದ್ದೆ ಮೊನ್ನೆ ದಿನ, ಅದನ್ನ ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಇವ್ರು ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ, ಪ್ರತಿಯೊಂದು ಹಬ್ಬನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಾದಮೇಲೆ ನಮ್ಮ ಮನೆಗೆ ಇವತ್ತು ನಮ್ಮ ಆಂಟಿ ಬಂದಿದ್ದರು, ಅಂದರೆ ನಮ್ಮ ಮನೆಯವ್ರ ಅಕ್ಕ. ಅವ್ರಿಗೋಸ್ಕರ ಇವತ್ತು ಪಕೋಡ ಮಾಡಿ ಶಾವಿಗೆ ಪಾಯಸ, ಅನ್ನ ಸಾಂಬಾರು ಮತ್ತು ಹಪ್ಪಳ ಮಾಡಿದ್ದೆ. ಊಟ ಎಲ್ಲ ಆಗಿತ್ತು, ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ನಮ್ಮ ಆಂಟಿ ಬರೋದೇ ತುಂಬ ಕಡಿಮೆ, ವರ್ಷಕ್ಕೊಂದು ಸಲ ಬಂದರೆ ಅದೇ ಜಾಸ್ತಿ. ಹಂಗಾಗಿ ಅವ್ರು ಬಂದಾಗ ಅದು ಇದು ಮಾತಾಡ್ತಾನೆ ಕೂತ್ಕೊಂಡ್ವಿ, ವೀಡಿಯೋ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ. ಯಾಕಂದರೆ ಅವರು ಅಪರೂಪಕ್ಕೆ ಬರೋದು, ನಾವು ವೀಡಿಯೋ ಮಾಡ್ತಾ ಕೂತ್ಕೊಳ್ಳೋದು ಇನ್ನೇನು ಅಂತೇಳ್ಬಿಟ್ಟು ವೀಡಿಯೋ ಯಾವುದು ಮಾಡಿಲ್ಲ. ಈಗ ಊಟ ಎಲ್ಲ ಆದಮೇಲೆ ನಾವು ಪ್ರತೀಕನ ಕರ್ಕೊಂಡು ಹೊರಗಡೆ ಆಟ ಆಡಿಸ್ತಾಯಿದ್ರು. ಹಾಗಾಗಿ ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ನಾನು ಮುಂಚೆ ಇದರಲ್ಲಿ ಸೊಪ್ಪಿನ ಬೀಜ ಎಲ್ಲ ಹಾಕಿದ್ದೆ, ಆದರೆ ಅದು ಯಾಕೋ ಸೊಪ್ಪು ಎಲ್ಲ ಒಂಥರ ಜೋನಿ ಬಂದಿರೋ ಥರ ಆಗಿ ಎಲ್ಲ ಹೋಗಿತ್ತು. ಮತ್ತು ತುಳಸಿ ಗಿಡದ್ದು ಅದನ್ನ ತೆನೆ ಕಟ್ ಮಾಡಿಬಿಟ್ಟು ಇದರಲ್ಲಿ ಹಾಕಿದ್ದೆ. ಸೊಸಿಗಳೆಲ್ಲ ಚೆನ್ನಾಗಿ ಬಂದಿದ್ವು, ಇನ್ನೂ ಬರ್ತಾ ಇದ್ದಾವೆ. ಒಂದೆರಡು ಸೊಸಿ ಸ್ವಲ್ಪ ದೊಡ್ಡದಾಗಿತ್ತು, ಅದನ್ನ ಕಿತ್ಕೊಂಡು ಹೋದ್ರು ನಮ್ಮ ಆಂಟಿಯರು, ನಮ್ಮ ಹೇಮಕ್ಕರಿಗೆ ಕೊಡೋಕ್ಕೆ ಅಂತೇಳ್ಬಿಟ್ಟು. ಇದು ಮಾರನೇ ದಿನ ಬೆಳಗ್ಗೆ ನಮ್ಮ ಅಕ್ಕರ ಮನೆಗೆ ಬಂದಿದ್ದೆ. ನಾನಂತೂ ಒಂದು ಜಾಗದಲ್ಲಿ ನಿಲ್ತಾ ಇಲ್ಲ, ಒಂದು ಜಾಗದಲ್ಲಿ ಕೂರ್ತಾ ಇಲ್ಲ. ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾಗಿದ್ದಂತೂ ಕೂತಿತ್ತ ಕುಲ್ಲ ಕೂತ್ಕೊಳ್ಳಲ್ಲ, ನಿಂತಿದ್ದಾಗ ನಿಲ್ಲಲ್ಲ, ಆ ಥರ ಆಗಿಬಿಟ್ಟಿದೆ. ನಮ್ಮ ಅಕ್ಕರ ಮನೆಗೂ ಸ್ವಲ್ಪ ಏನೋ ಕೆಲಸ ಇತ್ತು, ಹಂಗಾಗಿ ಬಂದಿದ್ದೆ. ನಮ್ಮ ಅಕ್ಕರಿಗೆ ಸ್ವಲ್ಪ ಜೋಳದ ರೊಟ್ಟಿ ಕೊಟ್ಟಿದ್ರಂತೆ ಯಾರೋನೋ, ಹಂಗಾಗಿ ಅದನ್ನು ಕೊಟ್ಟಿದ್ಲು. ನಾನು ತಿಂದು ಮನೆಗೆ ಸಹ ತೊಗೊಂಡೋದೆ. ನನಗೆ ತುಂಬ ಇಷ್ಟ ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲನ. ಇದು ಬಂದುಬಿಟ್ಟು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೇದು ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಇಲ್ಲೇನಂದರೆ ವೀಡಿಯೋ ಫೋಟೋ ಅಲೋ ಮಾಡೋಂಗಿಲ್ಲ, ಹಾಗಾಗಿ ನಾನು ಮಾಡ್ಕೊಂಡಿಲ್ಲ. ಹೊರಗಡೆ ಬಂದಾಗ ಮಾತ್ರ ಪ್ರತೀಕನ ಜೊತೆ ಒಂದು ಫೋಟೋ ತಕ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ಇದು ನಮ್ಮ ಬಿಲ್ಡಿಂಗಲ್ಲಿರೋರೆ ಜ್ಯೋತಿ ಅಂತೇಳ್ಬಿಟ್ಟು, ಅವರು ಸ್ಯಾರಿ ತೊಗೊಳಕ್ಕೆ ಅಂತೇಳ್ಬಿಟ್ಟು ಬಂದಿದ್ದರು. ಎರಡು ಸ್ಯಾರಿ ತೊಗೊಂಡ್ರು, ತುಂಬ ಚೆನ್ನಾಗಿದೆ ಅಕ್ಕ ಕಲೆಕ್ಷನ್ ಎಲ್ಲ ಅಂತ ಹೇಳಿದರು. ತೊಗೊಂಡಿರೋರೆಲ್ಲ ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಉಮಾ ಕಲೆಕ್ಷನ್ ಎಲ್ಲನ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ತಾಯಿದ್ದಾರೆ. ಈಗ ನಾನು ಡ್ರೆಸ್ಸು ಮತ್ತು ನೈಟೀಸ್ ತಂದು ಇಟ್ಟಿದ್ದೀನಿ ನೋಡಿ, ಅಲ್ಲೆರಡು ಬ್ಯಾಗಲ್ಲಿ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಡ್ರೆಸ್ಸು, ನೈಟಿ ಅಂತೂ ಸಖತ್ತಾಗಿದೆ. ಕಲೆಕ್ಷನ್ ಆಗಲಿ, ಕ್ವಾಲಿಟಿ ಆಗಲಿ ಮತ್ತು ಕಲರ್ ಆಗಲಿ ತುಂಬ ಚೆನ್ನಾಗಿದ್ದಾವೆ. ಈಗ ನಾನು ಡ್ರೆಸ್ದು ಪೂಜೆ ಮಾಡಿಬಿಟ್ಟು ಎಲ್ಲ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಡ್ರೆಸ್ ಅಂತೂ. ಕಲರ್ ಆಗಲಿ, ಕಲರ್ ಕಾಂಬಿನೇಷನ್ ಆಗಲಿ, ಕ್ವಾಲಿಟಿ ಅಂತೂ ಫಸ್ಟು ಕ್ವಾಲಿಟಿಯಲ್ಲಿದ್ದಾವೆ, ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಬೇಕು ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ ವೀಡಿಯೋನ. ಅಲ್ಲಿ ನಂಬರ್ ಸಹ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ, ಇಷ್ಟ ಆದರೆ ನೀವು ವಾಟ್ಸಪ್ ಮಾಡ್ಬೋದು. ಚೆನ್ನಾಗಿದ್ದಾವೆ ಡ್ರೆಸ್ಸು ಮತ್ತು ನೈಟಿ ಅಂತೂ ಸಖತ್ತಾಗಿದ್ದಾವೆ ಕಲೆಕ್ಷನ್ ಎಲ್ಲನ. ಬೇಕು ಅಂದರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಅಲ್ಲಿ ನೀವು ವಾಟ್ಸಪ್ ಮಾಡ್ಬೋದು. ಹಾಗೆ ತುಂಬ ಜನ ಕೇಳ್ತಾಯಿದ್ದಾರೆ ಯಾವ ಥರ ನಡೀತಾ ಇದೆ ಬಿಸ್ನೆಸ್ಸು ಅಂತೇಳ್ಬಿಟ್ಟು. ಎಲ್ಲರೂ ಹೇಳೋ ಥರ ನಾನು ವೀಡಿಯೋ ಹಾಕಿ ಅರ್ಧ ಗಂಟೆಗೆ ಖಾಲಿ ಆಗ್ತಾವಪ್ಪ ನಮ್ಮ ಕಲೆಕ್ಷನ್ನು ಅಂತ ಹೇಳೋಕ್ಕಾಗಲ್ಲ. ಒಂದಿನಕ್ಕೆ ಒಂದು, ಎರಡು, ಮೂರು ಈ ಥರ ಹೋಗ್ತಾಯಿದೆ. ಸಾಕು, ಸ್ಟಾರ್ಟಿಂಗಲ್ಲಿ ಅಲ್ವಾ, ಮಾತ್ರ ಹೋದರೂ ಸಾಕು. ನೋಡೋಣ ಮುಂದಿನ ದಿನದಲ್ಲಿ ದೇವ್ರು ಯಾವ ಥರ ಇಟ್ಟಿರ್ತಾನೆ ಅಂತ. ಈ ಥರ ಇತ್ತು ಫ್ರೆಂಡ್ಸ್. ಇತ್ತೀಚೆಗಂತೂ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಇನ್ಸ್ಟಾಗ್ರಾಮ್ಗೆ ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಬೇಕು, ತುಂಬ ಟೈಮ್ ತೊಗೊಳುತ್ತೆ. ಸ್ಟಾರ್ಟಿಂಗ್ ಬೇರೆ ಮಾಡ್ತಾಯಿದ್ನಿ, ನನಗಿನ್ನೂ ಮಾತಾಡೋಕ್ಕೂ ಸಹ ತುಂಬ ಭಯ ಆಗ್ತಾಯಿದೆ. ಅದರಲ್ಲೂ ಒಂದೂವರೆ ನಿಮಿಷ ಬೇಗ ಬೇಗ ಮಾತಾಡಬೇಕು, ಗಾಬರಿಯಲ್ಲೇ ಒಂದೊಂದು ಮಾತು ಆ ಕಡೆ ಈ ಕಡೆ ಮಾತಾಡಿರ್ತೀನಿ. ಹಂಗಾಗಿ ಸದ್ಯಕ್ಕೆ ಅದನ್ನ ಸ್ವಲ್ಪ ಸೆಟ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಯೂಟ್ಯೂಬ್ ವೀಡಿಯೋನ ಕಡಿಮೆ ಮಾಡಿದ್ದೀನಿ. ನೆಕ್ಸ್ಟು ಮುಂದಿನ ದಿನದಲ್ಲಿ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಿ ಡೈಲಿ ಅಪ್ಲೋಡ್ ಮಾಡೋ ಥರ ನಾನು ಟ್ರೈ ಮಾಡ್ತೀನಿ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ವೀಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು. Thank you so much. Ragi malt ಆಗಲಿ, ಸ್ಯಾರಿ ತೊಗೊಂಡಿರೋರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.